ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. ಇದು ಸೋಮವಾರ ದಿನದ ವ್ಲಾಗು, ನೂರ ಇಪ್ಪತ್ತ ಎಂಟು ಇಲ್ಲ ಇಪ್ಪತ್ತೊಂಬತ್ತನೇ ವ್ಲಾಗು. ಅಷ್ಟು ನೀಟಾಗಿ ನನ್ನ ನೋಡ್ಕೊಂಡಿಲ್ಲ. ಸೊ ನಿನ್ನೆ ನಾನು ವಿಡಿಯೋ ಹಾಕಿಲ್ಲ. ನಿನ್ನೆದು ಇವತ್ತೊಂದು ಎರಡು ಭಾನುವಾರದ್ದು ಸೋಮವಾರ ಸೋಮವಾರ ಹಾಕಬೇಕಾಗಿರೋದು, ಬಾ ಮಂಗಳವಾರ ಹಾಕಬೇಕಾಗಿರೋದು ಎರಡನ್ನು ಮಂಗಳವಾರನೇ ಹಾಕೋಣ ಅಂದ್ಕೊಂಡಿದ್ದೀನಿ. ಸೊ ಒನ್ ಬೈ ಒನ್. ಸೋಮವಾರ ಬೆಳಗ್ಗೆನೇ ಅಂಗಡಿ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಹೇಳಿದ್ವಲ್ಲ, ಸೊ ಬೆಳಗ್ಗೆನೇ ನಾವು ಹೋಗಿದ್ರಿಂದ ಅಲ್ಲಿಗೆ ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಆಯಿತು. ಹಾಗಾಗಿ ವಿಡಿಯೋ ಮಾ ಎಡಿಟ್ ಮಾಡೋದಕ್ಕಾಗಿರಲಿ, ಸೊ ವಾಯ್ಸ್ ಕೊಡೋಕ್ಕಾಗಿರಲಿ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಎರಡನ್ನೂ ಒಂದೇ ದಿನ ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ಸೊ ಈಗ ಎರಡನ್ನೂ ವಾಯ್ಸ್ ಕೊಟ್ಕೋಬೇಕು. ಸೊ ಫಸ್ಟ್ ಇದನ್ನು ಕೊಡ್ತಾ ಇದ್ದೀನಿ, ಅಪ್ಲೋಡ್ ಮಾಡೋಣ ಅಂತ. ಇದು ಹೇಗಾಗಿದೆ ಅಂದರೆ, ಭಾನುವಾರದ ರೊಟೀನ್ ವ್ಲಾಗು ಹಾಗೆ ಸೋಮವಾರದ ರೊಟೀನ್ ವ್ಲಾಗು ಮಂಗಳವಾರ ಒಂದೇ ದಿನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಫಸ್ಟು ಬೆಳಗ್ಗೆ ಎದ್ದು ಮನೆ ಬಾಗಿಲೆಲ್ಲ ಐದು ಗಂಟೆಗೆ ಎದ್ದೆ, ನಾಲ್ಕು ಐವತ್ತಿಗೆಲ್ಲ ಎದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ನಾನು ಬೇಗ ಹೋಗಿ ಟೀ ಕಾಫಿ ಮಾಡೋದಕ್ಕೆ ಅಂಗಡಿ ತೆಗಿಯೋಣ ಅಂದ್ಕೊಂಡೆ. ಬಟ್ ಯಜಮಾನ್ರಿಗೆ ಏನಾದರೂ ಹೆಲ್ಪ್ ಮಾಡಿಕೊಟ್ಬಿಟ್ಟು ಹೋಗೋಣ ಅನ್ನೋಷ್ಟರೊಳಗಾಗಿ ಒಟ್ಟಿನಲ್ಲಿ ಏಳು ಕಾಲೊಳಗಡೆ ಅಡುಗೆ ಕೂಡ ಮುಗಿಸ್ಕೊಂಡು ಹೋಟೆಲ್ ಕೆಲಸ ಕೂಡ ಆಗೋಯ್ತು ಇಬ್ಬರದೂ. ಸೊ ಮಗಳು ಬಂದು ಹಸಿಮೆಣ್ಸಿನ್ಕಾಯಿ ಬಿಡಿಸ್ತಾ ಇದ್ಲು, ಅವಳು ಕೂಡ ಬೇಗನೆ ಎದ್ದಿದ್ಲು ಓದ್ಕೋಬೇಕು ಅಂತ. ಇನ್ನು ನಾನು ಎಷ್ಟಾಗುತ್ತೋ ಅಷ್ಟು ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಹೋಟೆಲ್ ಹತ್ರ ಇಲ್ಲೆಲ್ಲ ಚಟ್ನಿ ಎಲ್ಲ ರುಬ್ಬಿಟ್ಟು ಕೆಲಸ ಮಾಡಿಬಿಟ್ಟು ಆಮೇಲೆ ಹೋಗಿ ಇದರಲ್ಲಿ ಅಲ್ಲೇನಾದರೂ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ಹೆಂಗಾಗ್ಬಿಟ್ಟಿದೆ ಅಂದರೆ, ವೀಡಿಯೋಸ್ ಮಾಡ್ಕೋಬೇಕು ಅಂದರೆ ಕೂಡ ಏನಾದರೂ ಒಂದು ಇದು ಮಾಡಬೇಕು ಅಂದರೆ ಕೂಡ ಆಗಿಲ್ಲ. ಇನ್ನೊಂದು ಖುಷಿ ಸಮಾಚಾರ ಏನಂದರೆ, ಭಾನುವಾರ ರಾಯರು ಅಂಗಡಿಗೆ ಬಂದರು, ಅಂದರೆ ಫೋಟೋ. ಸೊ ನನಗೆ ತುಂಬ ಇಷ್ಟ ರಾಯರದು ಫೋಟೋ ಬೇಕು ಅಂತ. ಬಟ್ ನಾವು ಅಂದ್ಕೊಂಡಿದ್ದ ತಕ್ಷಣ ನಮಗೆ ಬೇಕು, ನಾವು ಇದು ಅಂಗಡಿಗೆ ತರಬೇಕು ಅಂತ ನಾನು ಶುಕ್ರವಾರ ಅಂದ್ಕೊಂಡೆ. ಸೊ ರಾಯರದು ಫೋಟೋ ಬೇಕು, ಪೂಜೆ ಮಾಡಬೇಕು ಅಂತ. ಹಾಗೆ ಫೋಟೋ ಕೂಡ ನಮ್ಮ ಚಿಕ್ಕಮ್ಮ ಮನೇಲಿ ಇದ್ದಿದ್ದೆ, ತೊಗೊಂಡಿಟ್ಬಿಟ್ಟು ಪೂಜೆ ಮಾಡಿದೆ. ಶನಿವಾರ ಅಂಗಡಿ ತೆಗ್ದೆ. ಭಾನುವಾರ ಮಧ್ಯಾಹ್ನದೊಳಗಡೆ ರಾಯರು ಬಂದು ನಮ್ಮ ಅಂಗಡಿಯಲ್ಲಿ ನಿಲ್ಲಿಸಿದ್ರು. ತುಂಬ ಖುಷಿ ಆಯಿತು ನನಗೆ ರಾಯರ ಫೋಟೋ ನೋಡಿದ ತಕ್ಷಣವೇ. ಸೊ ಹೇಳ್ತಾರಲ್ವ, ರಾಯರು ಅಂದ್ಕೊಂಡು ನಾವು ಅಂದ್ಕೊಂಡ್ರೆ ರಾಯರು ಬರೋದಿಲ್ಲ, ರಾಯರು ಅಂದ್ಕೊಂಡ್ರೆ ಬರ್ತಾರೆ ಅಂತ. ಮನೆಗೆ ವಿಗ್ರಹ ಬಂತು, ಅಂಗಡಿಗೆ ಫೋಟೋ ಬಂತು. ಸೊ ಇನ್ನು ನನಗಂತೂ ತುಂಬ ಖುಷಿ ಆಯಿತು ರಾಯರನ್ನ ನೋಡಿ. ರಾಯರು ಬಂದಿದ್ದೇನೆ ಒಂದು ನಿಜವಾಗ್ಲೂ ಹೇಳೋಕ್ಕಾಗದೇ ಇರುವಂಥ ಸಂತೋಷ ಆಯಿತು ನನಗೆ. ಅಷ್ಟು ಖುಷಿ ಆಗೋದೆ ನಾನು ರಾಯರ ಫೋಟೋ ನೋಡಿದ್ದೇನೆ. ಸೊ ರಾಯರು ಬಂದಿದ್ದಾರೆ, ಇನ್ಮೇಲೆ ಏನಾದರೂ ನಮ್ಮ ಲಕ್ ಚೇಂಜ್ ಆಗುತ್ತಾ, ರಾಯರು ನಮ್ಮ ಕಷ್ಟನ ತೀರಿಸ್ತಾರ, ಬಂದಿದ್ದಾರಲ್ವಾ ನಮ್ಮ ಕಷ್ಟ ನೋಡಿ, ನಾವು ಪ್ರತಿದಿನ ನೆನೆಸ್ಕೊಳ್ಳೋದನ್ನ ನೋಡಿ ನಾನು ನಿಮ್ಮ ಮನೆಗೆ ಬರ್ತಾ ಇದ್ದೀನಿ, ಇನ್ಮೇಲಾದರೂ ನಿಮ್ಮ ಕಷ್ಟ ತೀರಲಿ, ಇನ್ಮೇಲಾದರೂ ನೀವು ಚೆನ್ನಾಗಿರಿ ಅಂತ ಹರ್ಸೋದಕ್ಕೆ ಬಂದಿದ್ದಾರ ಅಂಗಡಿಗೂ ಹಾಗೆ ಮನೆಗೂ ಅಂತ ಅಂದ್ಕೊಂಡೆ. ಸೊ ಇನ್ನು ಯಜಮಾನ್ರು ಪುದೀನ ಪಲಾವ್ ಮಾಡಬೇಕು ಅಂದರು. ನಾನು ಟೊಮೆಟೊ ಎಲ್ಲ ಕಟ್ ಮಾಡಿಕೊಟ್ಬಿಟ್ಟು ಪುದೀನ ಪಲಾವ್ ಮಾಡೋದಕ್ಕೆ ಅಂತ ಇದು ಮಾಡಿಕೊಂಡೆ. ಅವರು ಎಷ್ಟಾಗುತ್ತೋ ಅಷ್ಟು, ಅವರು ಹೆಂಗಾಗಿತ್ತು ಅಂದರೆ ಎಷ್ಟು ಬೇಗ ಆಗುತ್ತೋ ಕೆಲಸ ಅಷ್ಟು ಬೇಗ ಇಬ್ಬರು ಮಾಡ್ಕೋಬೇಕಾಗಿತ್ತು. ಸೊ ಬೆಳಗ್ಗೆನೇ ಹೋಗಿ ತೆಗೆದ್ರೆ ಏನಾದರೂ ಕೆಲಸ ಆಗುತ್ತೆ, ಸ್ವಲ್ಪ ಏನಾದರೂ ವ್ಯಾಪಾರ ಆಗುತ್ತೆ ಅಂತ. ಶುಕ್ರವಾರ ಪರವಾಗಿಲ್ಲ ಅನ್ನಿಸ್ತು. ಶನಿವಾರ ಯಾರು ಬೋಣಿ ಮಾಡೋದು, ಶನಿವಾರ ಶುಕ್ರವಾರ ಸಂಜೆ ಪೂಜೆ ಮಾಡಿದ್ದು. ಶನಿವಾರ ಸ್ವಲ್ಪ ಪರವಾಗಿಲ್ಲ ವ್ಯಾಪಾರ. ಭಾನುವಾರ ಯಾರು ಬೋಣಿ ಮಾಡಿದ್ರೆ ಏನು, ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿತ್ತು ನನಗೆ. ವ್ಯಾಪಾರನೇ ಇರಲಿಲ್ಲ. ಹಾಲು ಒಂದು ಲೀಟ್ರ್ ಹಾಲು ಕೂಡ ಓಡಿರಲಿಲ್ಲ. ಏನಕ್ಕಾದರೂ ಇವತ್ತು ಯಾರ ಹತ್ರ ಮಾಡಿಸ್ಕೊಂಡು ಅನ್ಸೋಯ್ತು ನನಗೆ, ಅಷ್ಟು ಬೇಜಾರಾಗಿತ್ತು. ಸೊ ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬೇಗ ತೆಗೆದ್ರೆ ಆ್ಯಂಡ್ ಅಲ್ಲಿ ಇನ್ನೂ ನಾವು ಅಂಗಡಿ ಇಟ್ಟಿದ್ದೀವಿ ಅನ್ನೋದು ಯಾರಿಗೂ ಗೊತ್ತಿಲ್ವಲ್ಲ, ಸ್ವಲ್ಪ ಬೇಗ ತೆಗೆದು ರೂಢಿ ಮಾಡ್ಸೋಣ, ನಾವು ಅಂಗಡಿಯಲ್ಲಿ ಇದ್ದೀವಿ, ಅಂಗಡಿ ತೆಗಿತಿದ್ದೀವಿ ಅನ್ನೋದನ್ನ ಇದು ಮಾಡೋಣ, ಒಂದು ಸ್ವಲ್ಪ ಪಬ್ಲಿಕ್ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಬೇಗ ಬೇಗ ತೆಗಿಯೋಣ ಅಂತ and whole day full day ಇರೋಣ ಅಂತ ಕೂಡ ಪ್ಲ್ಯಾನ್ಡ್ ಇತ್ತು ಆಲ್ರೆಡಿ. ಸೊ ಹೆಂಗಂದರೆ ಮನೆ ಬಿಟ್ಬಿಡಬೇಕು, ಅಂಗಡಿ ದೂರ ಬಾರ ಅಂಗಡಿ ಇಟ್ಟವರು ಮನೆ ಕಡೆ ತಲೆ ಕೆಡಿಸ್ಕೋಬಾರ್ದು. ಆದರೆ ನಾನು ತುಂಬಾ ಲಕ್ಕಿ, ಅಮ್ಮ ಹಾರ್ಟ್ ಪೇಷಂಟ್ ಆದರೂ ಕೂಡ ನನಗೋಸ್ಕರ ಅಂಗಡಿಗೆ ಬಂದು ಒನ್ ಅವರ್ ಕೂತಿದ್ರು. ಸೊ ಅಲ್ಲಿಂದ ನಾನು ಮತ್ತೆ ಅಂಗಡಿಯಲ್ಲಿದ್ದರೆ ಅಮ್ಮ ಬಂದು ಅಡುಗೆ ಮಾಡಿ ನನಗೆ ಊಟ ಕೊಟ್ಟು ಕಳಿಸಿದ್ರು. ಸೊ ನನ್ಗೆ ತುಂಬ ಖುಷಿ ಆಯಿತು. ಯಾಕಂದರೆ ಯಾರಾದರೂ ಒಬ್ಬರು ನಮ್ಮನ್ನು ಆ ಥರ ಕೇರ್ ಮಾಡೋದಾಗಿರ್ಬೋದು, ನಮಗೇನಾದರೂ ಸಣ್ಣ ಪುಟ್ಟದ್ದು ಮಾಡಿಕೊಟ್ರೆ ತುಂಬ ಖುಷಿ ಆಗೋಗ್ತೀವಲ್ವ ನಾವು, ಹಾಗೆ ನಂಗೆ ತುಂಬ ಖುಷಿ ಆಯಿತು. ಸೊ ಇನ್ನು ನಾನು ಪೂಜೆ ಮಾಡಿದೆ, ರಾಯನ್ನ ತೆಗ್ದಲ್ಲಿಟ್ಟೆ, ಹಾಲು ಬಿಸಿ ಇಟ್ಟಿದ್ದೆ, ಟೀ ಯಾರೋ ಕೇಳಿದ್ರು, ಟೀ ಒಂದೆರಡು ಟೀ ಕೂಡ ಇಟ್ಟು ಆಲ್ರೆಡಿ ಅಲ್ಲಿಟ್ಟಿದ್ದೆ. ಇನ್ನು ಅಂಗಡಿಯಲ್ಲಿದ್ದೆ, ಪೂಜೆ ಎಲ್ಲ ಆಗಿ ರಾಯರು ಎಲ್ಲದಕ್ಕೂ ಕಡ್ಡಿ ಗಿಡ್ಡಿ ಹಚ್ಬಿಟ್ಟು ಪೂಜೆ ಮಾಡಿ ಅಲ್ಲಿಟ್ಟಿದ್ದೆ. ಇನ್ನು ನನ್ನ ಕೆಲಸ ಬಂದು ಇಲ್ಲಿ ಹೋಟೆಲೆಲ್ಲ ಆಗೋದ್ಮೇಲೆ ಮನೆಗೆ ಹೋಗೋದು ಯಾವಾಗ ಅಂತ ಪ್ಲ್ಯಾನ್ ಇರಲಿಲ್ಲ. ಸೊ ಹೋಟ್ಲೆಲ್ಲ ಅಲ್ಲೇ ತೊಳೆದು ಎಷ್ಟು ಪಾತ್ರೆ ಎಷ್ಟಾಗುತ್ತೋ ಅಷ್ಟು ಅಲ್ಲೇ ಜೋಡಿಸ್ಕೊಂಡು ಇನ್ನು ಮನೆಗೆ ಬಂದಿದ್ದು ನೈಟು. ಬಂದು ಅನ್ನ ಇತ್ತು. ಸರಿ, ನಾನು ಏನು ಮಾಡಿದೆ ಅಂದರೆ ಮಶ್ರೂಮ್ ತೊಗೊಂಡಿದ್ವಿ, ಮಶ್ರೂಮ್ ಗ್ರೇವಿ ಥರ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟು ಮಶ್ರೂಮ್ ಗ್ರೇವಿ ಮಾಡಿಕೊಂಡು ಪಾತ್ರೆ ಉಜ್ಜಿಬಿಟ್ಟು ಗ್ಯಾಸ್ ಒರೆಸಿ ಮಲ್ಗೋಣ ಅಂದ್ಕೊಂಡೆ. ಬಟ್ ಪಾತ್ರೆ ಗೀತ್ರೆ ಏನೂ ಉಜ್ಜಲಿಲ್ಲ, ಹಾಗೆ ಹೋಗಿ ಮಲ್ಕೊಂಡಿದ್ದೆ ಅಷ್ಟೇ. ಸೊ ಡೈಲಿ ನಮ್ಗೆ ಹೆಂಗಾಗುತ್ತೆ ಅಂದರೆ ಯಾವುದನ್ನು ನಾವು ಜಾಸ್ತಿ ಇದು ಮಾಡೋಕ್ಕೆ ಹೋಗೋದಿಲ್ಲ. ಸೊ ಆಲ್ರೆಡಿ ಅನ್ನ ಸಾಂಬಾರು ಅಮ್ಮ ಮಧ್ಯಾಹ್ನ ಮಾಡಿ ಊಟಕ್ಕೆ ಕಳಿಸಿದ್ರಿಂದ ಸೊ ಅನ್ನನೂ ಇತ್ತು, ಸಾಂಬಾರು ಇತ್ತು. ನಾನು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡಿಲ್ಲ. ಇನ್ನು ಮುದ್ದೆಗಿಟ್ಟೆ, ಮುದ್ದೆ ಮಾಡಿದೆ. ಮಗಳಿಗೆ ಹೇಳಿದೆ ಏನೋ ಮಾಡು ಅಂತ, ಅವಳು ಕೂಡ ಅದನ್ನ ಮಾಡ್ತಾಯಿದ್ಲು.
ಎಲ್ಲ ಚಕಚಕ ಅಂತ ಕೆಲಸ ಆಯಿತು. ರಾಯರು ಬಂದಿರೋ ಖುಷಿ, ಮನೇಲಿ ಎಲ್ಲನೂ ಇದಾಗ್ತಿದೆ ಅಂತ. ಸೊ ರಾಯರು ಇನ್ಮೇಲೆ ಆದರೂ ನಮ್ಮ ಜೀವನನ ಸುಖವಾಗಿಟ್ಟಿರಲಿ, ನಾವು ಮಾಡೋ ಕೆಲಸದಲ್ಲಿ ಸಕ್ಸಸ್ ಸಿಕ್ಕಲಿ ಅಂತ ನಾನು ಕೇಳ್ಕೊತೀನಿ. ಸೊ ರಾಯರಿಗೆ ನಾನು ಸಾ ನಿಜವಾಗ್ಲೂ ಎಷ್ಟು ಋಣ ಋಣ ಅಂದರೆ, ಅನ್ ಕೇಳ್ಕೊಂಡಿದ್ದ ಕೆಲಸ ಒಂದಿನ ಎರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ಆದರೆ ಆ ಕೆಲಸ ಮು ಮಾಡಿ ಕೊಟ್ಟಿರ್ತಾರೆ ನನಗೆ ರಾಯರು. ಸೊ ಅಂಗಡಿ ಕೂಡ ಅಷ್ಟೇ, ಕೆಲವೊಂದು ಕಿರಿಕ್ ನಡೀತಿದೆ ಅಂಗಡಿಯಲ್ಲಿ, ಆಗ್ತಿಲ್ಲ ಅಂಗಡಿ ಇನ್ನೇನು ಎತ್ತು ಅಂತ ಹೇಳ್ತಿದ್ದಾರೆ ಅನ್ನೋ ಟೈಮಲ್ಲಿ ಕೂಡ ನಾನು ರಾಯರನ್ನ ಕೇಳಿಕೊಂಡೆ, ರಾಯರೇ ನೀವು ಇರೋದೇ ಸತ್ಯ ಆದರೆ ನನಗೆ ಈ ಅಂಗಡಿನ ಒಂದು ಸ್ವಲ್ಪ ದಿನ ನಮಗೆ ಬಿಟ್ಕೊಡೋ ಹಂಗಾಗಲಿ ಅಂತ. ಸೊ ರೆಂಟೆಡ್ ಆದರೆ ಕೂಡ ರಾಯರು ಅದನ್ನ ನನಗೆ ಮಾಡಿ ಕೊಟ್ಟರು ಕೆಲಸನ. ಸೊ ಅಂಗಡಿ ಕೂಡ ಓಪನ್ ಆಗಿ ತ್ರೀ ಫೋರ್ ಡೇಸ್ ಹಾಗೇ ಹೋಯ್ತು. ಅದೊಂದು ಖುಷಿ, ನನ್ನ ರಾಯರ ಚಿರಋಣಿನೇ. ಸೊ ಕೇಳ್ಕೊತಾ ಇರ್ತೀನಿ ಪ್ರತಿದಿನ, ಪ್ರತಿ ಕ್ಷಣ ನಾನು ರಾಯರದ್ದು ಜಪ ಮಾಡ್ತಾನೆ ಇರ್ತೀನಿ. ನಾನು ಫಸ್ಟ್ ಎದ್ದಿದ ತಕ್ಷಣ ನನ್ನ ಫೋನ್ ವಾಲ್ಪೇಪರಲ್ಲಿ ಕೂಡ ರಾಯರ ಫೋಟೋನೇ ಹಾಕ್ಕೊಂಡಿದ್ದೀನಿ ನಾನು, ಎದ್ದಿದ ತಕ್ಷಣ ರಾಯರನ್ನೇ ನೋಡಬೇಕು ಅಂತ. ಸೊ ರಾಯರು ನನ್ನ ಕೈ ಹಿಡಿತಾರೆ, ನನ್ನ ಕಾಪಾಡ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ನನ್ನ ವ್ಯೂವರ್ಸ್ ಯಾರೆಲ್ಲ ಇದ್ದೀರಾ, ನನ್ನ ವೀಡಿಯೋಸ್ನ ಯಾರೆಲ್ಲ ನೋಡ್ತೀರಾ, ಅವ್ರಿಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ. ಅವ್ರ ಕಷ್ಟನ ಕೂಡ ರಾಯರು ಕಷ್ಟ ಕಳೆದು ಒಂದು ಸುಖವಾದ ಒಂದು ಇದಕ್ಕೆ ಮುನ್ನಡೆಸಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತಿನ ರೊಟೀನ್ ಅಂದರೆ ಇಷ್ಟೇ, ಸೋಮವಾರದ ರೊಟೀನ್ ವ್ಲಾಗ್ ಇದು. ಸೊ ಸೋಮವಾರದ್ದು ಭಾನುವಾರದ್ದು ಒಂದೇ ದಿನ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. Thank you.